ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಜಯ್ ಸ್ಪೂರ್ತಿ ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕನ್ ಒತ್ತಿ. ಗೌತಮ ಬುದ್ಧರು ಹೇಳಿದ್ದರು, ಭಯಾನಕ ಕಾಡು ಪ್ರಾಣಿಗಿಂತಲೂ ಒಬ್ಬ ಮೋಸಗಾರ ಮತ್ತು ದುಷ್ಟ ಸ್ನೇಹಿತನಿಂದ ಹೆಚ್ಚು ಭಯಪಡಬೇಕು. ಏಕೆಂದರೆ ಪ್ರಾಣಿಯು ಕೇವಲ ನಿಮ್ಮ ದೇಹಕ್ಕೆ ಮಾತ್ರ ಹಾನಿ ಮಾಡುತ್ತದೆ, ಆದರೆ ಒಬ್ಬ ಮೋಸಗಾರ ಮತ್ತು ವಂಚಕ ಸ್ನೇಹಿತ ನಿಮ್ಮ ಬುದ್ಧಿಗೆ ಹಾನಿ ಮಾಡುತ್ತಾನೆ. ಒಬ್ಬ ಕೆಟ್ಟ ಸ್ನೇಹಿತ ಮಾತ್ರ ನಿಮ್ಮನ್ನು ಆ ಪರಿಸ್ಥಿತಿಗೆ ತಲುಪಿಸಬಹುದು, ಅಲ್ಲಿ ನಿಮಗೆ ಈ ಜಗತ್ತು ತುಂಬಾ ಕೆಟ್ಟದಾಗಿದೆ, ಇಲ್ಲಿ ಬದುಕಿ ಏನು ಪ್ರಯೋಜನ ಎಂದು ಅನಿಸುತ್ತದೆ. ಮತ್ತು ಇದುವೇ ನಿಮಗೆ ಮೋಸವಾದಾಗ ಸಂಭವಿಸುತ್ತದೆ. ನಿಮಗೆ ವಂಚನೆಯಾದಾಗಲೂ ಇದೇ ಆಗುತ್ತದೆ. ಕೇವಲ ಕುರುಡು ನಂಬಿಕೆ ಇಡುವ ವ್ಯಕ್ತಿ ಮಾತ್ರ ವಂಚನೆಗೆ ಒಳಗಾಗುತ್ತಾನೆ. ನಾವ್ಯಾರನ್ನೂ ನೇರವಾಗಿ ನಂಬುವುದಿಲ್ಲ. ವಿಶ್ವಾಸವು ನಿಧಾನವಾಗಿ ಬೆಳೆಯುತ್ತದೆ, ಆದರೆ ಸಮಯ ಕಳೆದಂತೆ ಈ ವಿಶ್ವಾಸವು ಎಷ್ಟೊಂದು ಪ್ರಬಲವಾಗುತ್ತದೆ ಎಂದರೆ ನಾವು ಆ ವ್ಯಕ್ತಿಯ ಮುಂದೆ ನಮ್ಮ ಕಣ್ಣು, ಕಿವಿ ಮತ್ತು ಮನಸ್ಸನ್ನು ಮುಚ್ಚಿಕೊಳ್ಳುತ್ತೇವೆ. ಮತ್ತು ನಂತರ ಇಂತಹ ಪರಿಸ್ಥಿತಿ ಉಂಟಾಗುತ್ತದೆ, ಅಲ್ಲಿ ನಮ್ಮ ಅತ್ಯಂತ ವಿಶ್ವಾಸಾರ್ಹ ವ್ಯಕ್ತಿಯೇ ನಮಗೆ ಅತಿ ಹೆಚ್ಚು ಮೋಸ ಮಾಡುತ್ತಾನೆ. ನಾವು ಜಗತ್ತಿನ ಮೇಲೆ ವಿಶ್ವಾಸ ಕಳೆದುಕೊಳ್ಳುತ್ತೇವೆ ಮತ್ತು ಎಲ್ಲರನ್ನೂ ಅನುಮಾನದಿಂದ ನೋಡಲು ಪ್ರಾರಂಭಿಸುತ್ತೇವೆ. ವಾಸ್ತವವಾಗಿ ಈ ಜಗತ್ತು ಮೋಸದ ಮೇಲೆ ನಡೆಯುತ್ತಿದೆ. ನಾವೆಲ್ಲರೂ ನಮ್ಮ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಅಥವಾ ಯಾವಾಗಲೋ ಒಬ್ಬರಿಗೊಬ್ಬರು ಮೋಸ ಮಾಡುತ್ತೇವೆ ಮತ್ತು ಇತರರು ನಮಗೆ ಮೋಸ ಮಾಡುತ್ತಾರೆ. ಇತರರಿಂದ ಮೋಸ ಹೋಗುವುದನ್ನು ಅರ್ಥಮಾಡಿಕೊಳ್ಳುವುದು ಸಾಧ್ಯವಿದೆ, ಆದರೆ ನಾವು ಹಲವು ವರ್ಷಗಳಿಂದ ನಮ್ಮನ್ನೇ ನಾವು ಮೋಸಗೊಳಿಸಿದ್ದೇವೆ. ಸತ್ಯವನ್ನು ಎದುರಿಸದಿರಲು ನಾವು ನಮ್ಮನ್ನೇ ಕೆಲವು ವಿಷಯಗಳನ್ನು ಒಪ್ಪಿಕೊಳ್ಳುವಂತೆ ಮಾಡಿಕೊಳ್ಳುತ್ತೇವೆ ಮತ್ತು ನಮ್ಮ ಸಣ್ಣ ಜಗತ್ತಿನಲ್ಲಿ ಕಳೆದುಹೋಗುತ್ತೇವೆ. ಮೋಸ ಅಥವಾ ವಿಶ್ವಾಸಘಾತವು ಎರಡು ಅಲುಗಿನ ಕತ್ತಿಯಿದ್ದಂತೆ. ನಮಗೆ ಅನಿಸುತ್ತದೆ ನಾವು ಇನ್ನೊಬ್ಬ ವ್ಯಕ್ತಿಯನ್ನು ಮೋಸಗೊಳಿಸಿ ಅವರನ್ನು ಮೂರ್ಖರನ್ನಾಗಿ ಮಾಡುತ್ತಿದ್ದೇವೆ ಎಂದು. ಆದರೆ ಈ ವಂಚಕ ಕತ್ತಿಯು ನಮ್ಮ ಮುಂದೆ ನಿಂತಿರುವ ವ್ಯಕ್ತಿಯ ಕುತ್ತಿಗೆಯನ್ನು ಎಷ್ಟು ಕತ್ತರಿಸುತ್ತದೆಯೋ ಅಷ್ಟೇ ಅದು ಭವಿಷ್ಯದಲ್ಲಿ ನಮ್ಮ ಕುತ್ತಿಗೆಯನ್ನು ಕತ್ತರಿಸುತ್ತದೆ. ಇಂದಿನ ಬೌದ್ಧ ಗತಿಯಿಂದ ನೀವು ಮೋಸ ಮತ್ತು ವಿಶ್ವಾಸಘಾತದಿಂದ ನಿಮ್ಮನ್ನು ಹೇಗೆ ರಕ್ಷಿಸಿಕೊಳ್ಳಬೇಕು ಎಂದು ತಿಳಿದುಕೊಳ್ಳುವಿರಿ. ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಮೋಸಗಾರ ಮತ್ತು ಸುಳ್ಳುಗಾರರಲ್ಲಿ ಕಂಡುಬರುವ ಚಿಹ್ನೆಗಳ ಬಗ್ಗೆ ನಾವು ಕಲಿಯುವೆವು. ಒಬ್ಬ ಯುವಕನು ಬಹಳ ಕೋಪಗೊಂಡ ಸ್ಥಿತಿಯಲ್ಲಿದ್ದನು ಮತ್ತು ಬಂಡೆಯಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳಲು ಯೋಚಿಸುತ್ತಿದ್ದನು. ಅವನು ಬೆಟ್ಟದ ಶಿಖರವನ್ನು ತಲುಪಿದಾಗ, ಈ ಜಗತ್ತು ಏಕೆ ಇಷ್ಟು ಕೆಟ್ಟದಾಗಿದೆ, ಇಲ್ಲಿ ಎಲ್ಲರೂ ಏಕೆ ಇಷ್ಟು ಸ್ವಾರ್ಥಿಗಳು, ನನ್ನ ಬದುಕಿಗೆ ಯಾವುದೇ ಅರ್ಥವಿಲ್ಲವೇ ಎಂದು ಕೂಗಿದನು. ಅದೇ ಬೆಟ್ಟದ ಶಿಖರದ ಮೇಲೆ ಒಬ್ಬ ಬೌದ್ಧ ಸನ್ಯಾಸಿಯು ಧ್ಯಾನದಲ್ಲಿ ಮಗ್ನನಾಗಿದ್ದನು. ಆ ಯುವಕನ ಅಬ್ಬರದ ಧ್ವನಿಯನ್ನು ಕೇಳಿ ಅವನು ಆಶ್ಚರ್ಯದಿಂದ ಎದ್ದನು. ತಕ್ಷಣವೇ ಅವನಿಗೆ ಈ ಯುವಕ ಇಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಲು ಬಂದಿದ್ದಾನೆ ಎಂದು ಅರ್ಥವಾಯಿತು. ಆ ಯುವಕ ಬೆಟ್ಟದಿಂದ ಹಾರಲು ಮುಂದಾದಾಗ ಆಗ ಬೌದ್ಧ ಸನ್ಯಾಸಿಯು ಅವನ ಕೈ ಹಿಡಿದು ಹಿಂದೆ ಎಳೆದು, ಏನಾಯಿತು, ಮುಂದಿನ ದಾರಿ ಮುಗಿದಿದೆಯೇ ಎಂದು ಕೇಳಿದನು. ಯುವಕನು ಯಾವ ದಾರಿ?
ಇಲ್ಲಿ ಯಾವುದೇ ದಾರಿಯಿಲ್ಲ. ನಾನು ಇಲ್ಲಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟಿದ್ದೇನೆ ಎಂದನು. ಬೌದ್ಧ ಸನ್ಯಾಸಿಯು, ಎಲ್ಲರೂ ಒಂದು ದಿನ ಸಾಯಲೇಬೇಕು, ಆದರೆ ನೀನು ಏಕೆ ಇಷ್ಟು ಆತುರದಲ್ಲಿದ್ದೀಯಾ ಎಂದು ಕೇಳಿದನು. ಯುವಕನು, ಏಕೆಂದರೆ ಈ ಜಗತ್ತು ಬದುಕಲು ಯೋಗ್ಯವಲ್ಲ. ಇಲ್ಲಿ ಎಲ್ಲರೂ ಸ್ವಾರ್ಥಿಗಳು ಮತ್ತು ಮೋಸಗಾರರು. ನಾನು ಯಾರನ್ನು ನಂಬಿದೆನೋ ಅವರೆಲ್ಲರೂ ನನಗೆ ಮೋಸ ಮಾಡಿದರು. ನನ್ನ ಸಹೋದರನು ನನಗೆ ಮೋಸ ಮಾಡಿದನು, ನನ್ನ ಸ್ನೇಹಿತನು ನನಗೆ ಮೋಸ ಮಾಡಿದನು. ಆದರೆ ಇಂದು ಇದು ತುಂಬಾ ಹೆಚ್ಚಾಯಿತು. ನನ್ನ ಹೆಂಡತಿಯು ನನಗೆ ಮೋಸ ಮಾಡಿದಳು. ಅವಳು ಒಬ್ಬ ಶ್ರೀಮಂತ ವ್ಯಾಪಾರಿಯೊಂದಿಗೆ ಪರಾರಿಯಾದಳು. ಇಷ್ಟು ಮೋಸಗಳನ್ನು ಅನುಭವಿಸಿದ ನಂತರ ಈಗ ಈ ಜಗತ್ತಿನಲ್ಲಿ ನನಗೆ ಬದುಕಲು ಯಾವುದೇ ಅರ್ಥವಿಲ್ಲ. ಒಂದು ಸ್ವಾರ್ಥಿ ಜಗತ್ತಿನಲ್ಲಿ ಯಾರನ್ನೂ ನಂಬಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟಿದ್ದೇನೆ ಎಂದನು. ಬೌದ್ಧ ಸನ್ಯಾಸಿಯು, ನೀನು ಸ್ವಾರ್ಥಿಯಲ್ಲವೇ? ನಿನ್ನನ್ನು ನಂಬಬಹುದೇ ಎಂದು ಕೇಳಿದನು. ಯುವಕನು, ನಾನು ಯಾರಿಗೂ ಮೋಸ ಮಾಡಿಲ್ಲ, ಯಾರ ವಿಶ್ವಾಸಘಾತವನ್ನೂ ಮಾಡಿಲ್ಲ. ಬೇಕಾದರೆ ನನ್ನ ಗ್ರಾಮಕ್ಕೆ ಹೋಗಿ ಕೇಳಬಹುದು. ಜನರು ನನ್ನ ಲಾಭ ಪಡೆಯುತ್ತಲೇ ಇದ್ದಾರೆ. ಆದರೆ ಇಲ್ಲಿಯವರೆಗೆ ನಾನು ಯಾರೊಂದಿಗೂ ಕೆಟ್ಟದಾಗಿ ನಡೆದುಕೊಂಡಿಲ್ಲ ಎಂದನು. ಬೌದ್ಧ ಸನ್ಯಾಸಿಯು, ನಾನು ನಿನ್ನನ್ನು ನಂಬುವುದಿಲ್ಲ. ನೀನು ಸ್ವಾರ್ಥಿ ವ್ಯಕ್ತಿ ಅಲ್ಲ ಎಂದು ನನಗೆ ಸಾಬೀತುಪಡಿಸಬೇಕು ಎಂದನು. ಯುವಕನು, ಇದನ್ನು ಸಾಬೀತುಪಡಿಸಲು ನಾನು ಏನು ಮಾಡಬೇಕು ಎಂದು ಕೇಳಿದನು. ಸನ್ಯಾಸಿಯು ಉತ್ತರಿಸಿದರು, ನೀನು ಮುಂದಿನ ಒಂದು ವರ್ಷ ನನ್ನ ಆಶ್ರಮದಲ್ಲಿ ನನ್ನೊಂದಿಗೆ ಇರಬೇಕು. ಆಗ ನನಗೆ ನೀನು ಪ್ರಾಮಾಣಿಕ ವ್ಯಕ್ತಿಯೋ ಅಥವಾ ಇತರರಂತೆ ಸ್ವಾರ್ಥಿ ಮತ್ತು ವಂಚಕನೋ ಎಂದು ತಿಳಿಯುತ್ತದೆ. ಯುವಕನು, ಸರಿ, ನಾನು ನಿಮ್ಮ ಆಶ್ರಮದಲ್ಲಿ ಒಂದು ವರ್ಷ ಇದ್ದು ನನ್ನನ್ನು ಸಾಬೀತುಪಡಿಸುತ್ತೇನೆ ಎಂದನು. ಬೌದ್ಧ ಸನ್ಯಾಸಿಯು ಆ ಯುವಕನನ್ನು ತನ್ನೊಂದಿಗೆ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಅವನನ್ನು ತನ್ನ ಶಿಷ್ಯನನ್ನಾಗಿ ಮಾಡಿಕೊಂಡನು. ಮರುದಿನ ಬೆಳಿಗ್ಗೆ ಬೌದ್ಧ ಸನ್ಯಾಸಿಯು ಆ ಹೊಸ ಶಿಷ್ಯನನ್ನು ತನ್ನ ಬಳಿಗೆ ಕರೆದು, ನನಗೆ ಇನ್ನೂ ನಿನ್ನ ಮೇಲೆ ನಂಬಿಕೆಯಿಲ್ಲ, ಆದರೆ ನೀನು ಹೋಗಿ ಭಿಕ್ಷೆ ಬೇಡಿ. ಅಲ್ಲಿಯವರೆಗೆ ನಾನು ನಿನ್ನ ಇತರ ಗುರು ಸಹೋದರರಿಗೆ ಕಲಿಸುತ್ತೇನೆ ಎಂದನು. ಹೊಸ ಶಿಷ್ಯನು ಗುರುಗಳಿಗೆ ನಮಸ್ಕರಿಸಿ ಭಿಕ್ಷೆ ಬೇಡಲು ಹೊರಟನು. ಅವನು ಅಲ್ಲಿಯವರೆಗೆ ಎಂದಿಗೂ ಭಿಕ್ಷೆ ಬೇಡಿರಲಿಲ್ಲ. ಆದ್ದರಿಂದ ಅವನಿಗೆ ಭಿಕ್ಷೆ ಬೇಡಲು ಬಹಳ ಕಷ್ಟವಾಗುತ್ತಿತ್ತು. ಭಿಕ್ಷೆಗಾಗಿ ಅವನ ಬಾಯಿಂದ ಮಾತು ಹೊರಬರುತ್ತಿರಲಿಲ್ಲ. ಅವನ ಅಹಂಕಾರ ಅವನನ್ನು ತಡೆಯುತ್ತಿತ್ತು. ಅವನೊಳಗೆ ಅವನ ಅಹಂಕಾರ ಏಳುತ್ತಿತ್ತು. ಗುರುವಿನ ಮಾತನ್ನು ಸುಳ್ಳು ಮಾಡಲು ಅವನು ಭಿಕ್ಷೆ ಬೇಡಿದನು ಮತ್ತು ಆ ಭಿಕ್ಷೆಯನ್ನು ತೆಗೆದುಕೊಂಡು ಗುರುವಿನ ಬಳಿಗೆ ಹಿಂದಿರುಗಿದನು. ಅವನ ಕೈಯಲ್ಲಿ ಭಿಕ್ಷೆಯನ್ನು ನೋಡಿ ಗುರುಗಳು, ನೀನು ಕನಿಷ್ಠ ಒಂದಿಷ್ಟು ವಿಶ್ವಾಸಾರ್ಹನು. ನೀನು ಭಿಕ್ಷೆ ಬೇಡಲು ಸಮರ್ಥನಾಗುವುದಿಲ್ಲ ಎಂದು ನಾನು ಭಾವಿಸಿದ್ದೆ. ಆದರೆ ನೀನು ನನ್ನನ್ನು ಸುಳ್ಳು ಮಾಡಿದೆ. ನನ್ನೊಂದಿಗೆ ನಮ್ಮ ಗುಮ್ಮಟದ ಮೇಲೆ ಬಾ ಎಂದರು. ಗುರುಗಳು, ಅಲ್ಲಿ ನಾನು ನಿನಗೆ ಏನನ್ನಾದರೂ ತೋರಿಸಬೇಕು ಎಂದರು. ಗುರುಗಳು ಆ ಶಿಷ್ಯನನ್ನು ಛತ್ರಿಯ ಬಳಿಗೆ ಕರೆದುಕೊಂಡು ಹೋದರು. ಛತ್ರಿಯ ಮೇಲೆ ಒಂದು ಮಡಕೆ ತೂಗಾಡುತ್ತಿತ್ತು. ಗುರುಗಳು ಮಡಕೆಯ ಕಡೆಗೆ ಕೈ ತೋರಿಸಿ, ನೀನು ಆ ಮಡಕೆಯನ್ನು ನೋಡುತ್ತಿದ್ದೀಯಾ?
ಇದರಲ್ಲಿ ವಿಷವಿದೆ ಮತ್ತು ಈ ವಿಷವು ಎಷ್ಟು ಅಪಾಯಕಾರಿ ಎಂದರೆ ಯಾರಿಗಾದರೂ ಕೊಟ್ಟರೆ ಆ ವ್ಯಕ್ತಿಯು ಬಹಳ ಸುಲಭವಾಗಿ ಸಾಯಬಹುದು ಮತ್ತು ಅವರು ಹೇಗೆ ಸತ್ತರು ಎಂದು ಯಾರಿಗೂ ತಿಳಿಯುವುದಿಲ್ಲ ಎಂದರು. ಯುವ ಶಿಷ್ಯನು, ಆದರೆ ಗುರುದೇವ, ನೀವು ನನಗೆ ಇದೆಲ್ಲವನ್ನೂ ಏಕೆ ಹೇಳುತ್ತಿದ್ದೀರಿ ಎಂದು ಕೇಳಿದನು. ಸನ್ಯಾಸಿಯು, ನಾನು ನಿನಗೆ ಎಚ್ಚರಿಕೆ ನೀಡುತ್ತಿದ್ದೇನೆ, ಇದನ್ನು ಎಂದಿಗೂ ತಾಜಾತನದಿಂದ ತಿನ್ನಬೇಡ ಎಂದನು. ಕೆಲವು ದಿನಗಳ ನಂತರ ಗುರುಗಳು ತಮ್ಮ ಶಿಷ್ಯರೊಂದಿಗೆ ಕಾಡಿನ ಮೂಲಕ ಹಾದು ಹೋಗುತ್ತಿದ್ದಾಗ ಇದ್ದಕ್ಕಿದ್ದಂತೆ ಕೆಲವು ಕಾಡು ದರೋಡೆಕೋರರು ಅವರ ಮೇಲೆ ದಾಳಿ ಮಾಡಿದರು. ಎಲ್ಲ ಶಿಷ್ಯರು ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಅತ್ತಿತ್ತ ಓಡತೊಡಗಿದರು. ಆದರೆ ವಯಸ್ಸಾದ ಕಾರಣ ಗುರುಗಳು ಓಡಲು ಸಾಧ್ಯವಾಗಲಿಲ್ಲ. ಇದನ್ನು ಆ ಯುವ ಶಿಷ್ಯನು ಅರಿತುಕೊಂಡನು ಮತ್ತು ಧೈರ್ಯ ತೋರಿಸಿ ಅವರನ್ನು ಆ ದರೋಡೆಕೋರರಿಂದ ರಕ್ಷಿಸಿ ಆಶ್ರಮಕ್ಕೆ ಕರೆತಂದನು. ಆಶ್ರಮ ತಲುಪಿದ ತಕ್ಷಣ ಗುರುಗಳು ಎಲ್ಲರ ಮುಂದೆ ಆ ಶಿಷ್ಯನನ್ನು ಹೊಗಳಿ, ನನ್ನ ಹೊಸ ಶಿಷ್ಯನು ನಿಮ್ಮೆಲ್ಲರಿಗಿಂತ ಉತ್ತಮನು, ಅವನು ನನ್ನ ಪ್ರಾಣವನ್ನು ಅಪಾಯಗಳಿಂದ ರಕ್ಷಿಸಿ ನನ್ನನ್ನು ಇಲ್ಲಿ ಸುರಕ್ಷಿತವಾಗಿ ಕರೆತಂದನು. ಇಂದಿನಿಂದ ನಾನು ಅವನನ್ನು ನಂಬುತ್ತೇನೆ ಎಂದರು. ಆ ದಿನದಿಂದ ಪ್ರತಿದಿನ ಬೆಳಿಗ್ಗೆ ಗುರುಗಳು ಆ ಶಿಷ್ಯನನ್ನು ಭೇಟಿಯಾದಾಗಲೆಲ್ಲ ಒಂದು ಮಾತು ಹೇಳುತ್ತಿದ್ದರು, ನಾನು ನಿನ್ನನ್ನು ಪೂರ್ಣವಾಗಿ ನಂಬುತ್ತೇನೆ. ನಿಧಾನವಾಗಿ ಗುರುವಿಗೆ ಆ ಶಿಷ್ಯನ ಮೇಲೆ ವಿಶ್ವಾಸ ಹೆಚ್ಚುತ್ತಾ ಹೋಯಿತು ಮತ್ತು ಇದು ಎಷ್ಟೊಂದು ಹೆಚ್ಚಾಯಿತು ಎಂದರೆ, ಒಂದು ದಿನ ಗುರುಗಳು ಶಿಷ್ಯನನ್ನು ತಮ್ಮ ಬಳಿಗೆ ಕರೆದು, ನನಗೆ ಯಾವುದೇ ಪುತ್ರನಿಲ್ಲ, ಆದರೆ ನೀನು ನನ್ನ ಮಗನಿದ್ದಂತೆ. ನಾನು ಈಗ ವಯಸ್ಸಾಗಿದ್ದೇನೆ, ಆದ್ದರಿಂದ ನನ್ನ ಮರಣದ ನಂತರ ನೀನು ಈ ಆಶ್ರಮದ ಜವಾಬ್ದಾರಿಯನ್ನು ನಿನ್ನ ಕೈಗೆ ತೆಗೆದುಕೊಳ್ಳಬೇಕೆಂದು ನಾನು ಬಯಸುತ್ತೇನೆ ಎಂದರು. ಶಿಷ್ಯನು, ಗುರುದೇವ, ಇದು ನಿಮ್ಮ ಇಚ್ಛೆಯಾದರೆ ನಿಮ್ಮ ಸಂತೋಷಕ್ಕಾಗಿ ನಾನು ಈ ಜವಾಬ್ದಾರಿಯನ್ನು ನಿರ್ವಹಿಸುತ್ತೇನೆ ಎಂದನು. ಇದನ್ನು ಹೇಳಿ ಶಿಷ್ಯನು ಹೊರಟು ಹೋದನು. ಕೆಲವು ದಿನಗಳ ನಂತರ ಗುರುಗಳು ಅಸ್ವಸ್ಥರಾದರು. ಆಗ ಅವರು ಆಶ್ರಮದ ಎಲ್ಲ ಶಿಷ್ಯರನ್ನು ಕರೆದು, ಯುವ ಶಿಷ್ಯನು ತಮ್ಮ ನಂತರ ಈ ಆಶ್ರಮವನ್ನು ನಡೆಸುತ್ತಾನೆ ಎಂದು ಘೋಷಿಸಿದರು. ದಿನಗಳು ನಿಧಾನವಾಗಿ ಕಳೆದವು ಮತ್ತು ಆ ಯುವ ಶಿಷ್ಯನ ಮನಸ್ಸಿನ ಆತಂಕ ಹೆಚ್ಚಾಗತೊಡಗಿತು. ಅವನು ಆದಷ್ಟು ಬೇಗ ಆಶ್ರಮವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕಾಗಿತ್ತು. ಅವನು ಪ್ರತಿದಿನ ಬೆಳಿಗ್ಗೆ ಗುರುವಿನ ಬಳಿಗೆ ಹೋಗಿ ಅವರ ಆರೋಗ್ಯದ ಮೇಲೆ ಯಾವುದೇ ಪರಿಣಾಮ ಬೀರುತ್ತಿದೆಯೇ ಅಥವಾ ಇಲ್ಲವೇ ಎಂದು ನೋಡಲು. ಆದರೆ ಗುರುವಿನ ಆರೋಗ್ಯ ದಿನದಿಂದ ದಿನಕ್ಕೆ ಸುಧಾರಿಸುತ್ತಿತ್ತು. ಈಗ ಅವನ ಸಹಿಷ್ಣುತೆಯ ಅಣೆಕಟ್ಟು ಒಡೆಯುತ್ತಿತ್ತು. ಅವನ ರಾತ್ರಿಗಳು ನಿದ್ರೆಯಿಲ್ಲದಂತಾದವು. ಅವನು ಯಾವಾಗಲೂ ಗುರುಗಳನ್ನು ಹೇಗೆ ದಾರಿಯಿಂದ ತೆಗೆದುಹಾಕಬೇಕು ಮತ್ತು ಯಾರಿಗೂ ತಿಳಿಯಬಾರದು ಎಂದು ಯೋಚಿಸುತ್ತಿದ್ದನು. ಕೆಲವೊಮ್ಮೆ ಅವನಿಗೆ ಗುರುಗಳನ್ನು ನದಿಗೆ ತಳ್ಳಿಬಿಡಬೇಕು ಎಂಬ ಆಲೋಚನೆ ಬರುತ್ತಿತ್ತು. ಆದರೆ ಮುಂದಿನ ಕ್ಷಣದಲ್ಲಿಯೇ ಗುರುಗಳು ಉತ್ತಮ ಈಜುಗಾರರು, ಅವರು ಈಜಿ ಹೊರಬರುತ್ತಾರೆ ಎಂದು ಅವನು ಅರಿತುಕೊಳ್ಳುತ್ತಿದ್ದನು. ಕೆಲವೊಮ್ಮೆ ಅವನಿಗೆ ಗುರುಗಳ ಕುತ್ತಿಗೆ ಹಿಸುಕಿ ಸಾಯಿಸಬೇಕು ಎಂಬ ವಿಚಾರ ಬರುತ್ತಿತ್ತು. ನಾನು ಗುರುಗಳ ವಿಶ್ವಾಸಾರ್ಹ ಶಿಷ್ಯನೆಂದು ಎಲ್ಲರಿಗೂ ತಿಳಿದಿದೆ, ಆದ್ದರಿಂದ ಯಾರೂ ನನ್ನನ್ನು ಅನುಮಾನಿಸುವುದಿಲ್ಲ ಎಂದು ಯೋಚಿಸುತ್ತಿದ್ದನು. ಆದರೆ ಮತ್ತೆ ಅವನು ತನ್ನೊಂದಿಗೆ ಮಾತನಾಡುತ್ತಾ, ಒಂದು ಸಣ್ಣ ತಪ್ಪು ಸಂಭವಿಸಿದರೂ ಪರಿಸ್ಥಿತಿ ಇನ್ನಷ್ಟು ಹದಗೆಡಬಹುದು ಎಂದು ಯೋಚಿಸುತ್ತಿದ್ದನು. ಅವನು ಗುರುಗಳು ಸಾಯುವಂತಹ ಒಂದು ಮಾರ್ಗವನ್ನು ಕಂಡುಹಿಡಿಯಬೇಕಾಗಿತ್ತು ಮತ್ತು ಅದು ನೈಸರ್ಗಿಕ ಮರಣದಂತೆ ಕಾಣಬೇಕು ಎಂದು ಎಲ್ಲರಿಗೂ ಅನಿಸಬೇಕು. ಒಂದು ದಿನ ಆ ಯುವ ಶಿಷ್ಯನು ಗುರುವಿನ ಕುಟೀರದಲ್ಲಿ ಗುರುಗಳ ಬಳಿ ಕುಳಿತಿದ್ದನು. ಆಗ ಅವನ ದೃಷ್ಟಿ ಮೇಲೆ ತೂಗಾಡು ತಿದ್ದ ಆ ಮಡಿಕೆಯ ಮೇಲೆ ಬಿತ್ತು.
ಗುರುಗಳು ಅದರಲ್ಲಿ ವಿಷವಿದೆ ಎಂದು ಹೇಳಿದ್ದದ್ದು ಅವನಿಗೆ ನೆನಪಾಯಿತು. ಅದು ಎಂತಹ ವಿಷವೆಂದರೆ ಯಾರಿಗಾದರೂ ಕೊಟ್ಟರೆ ಆ ವ್ಯಕ್ತಿಯು ಬಹಳ ಸುಲಭವಾಗಿ ಸಾಯಬಹುದು ಮತ್ತು ಅವರು ಹೇಗೆ ಸತ್ತರು ಎಂದು ಯಾರಿಗೂ ತಿಳಿಯುವುದಿಲ್ಲ ಎಂದು ಗುರುಗಳು ಹೇಳಿದ್ದರು. ಅವನು ಯೋಚಿಸಿದನು, ಈ ವಿಷವನ್ನು ಗುರುಗಳಿಗೆ ಕೊಡುವುದು ಸರಿಯಾದ ಮಾರ್ಗ ಮತ್ತು ಅವರು ಹೇಗೆ ಸತ್ತರು ಎಂದು ಯಾರಿಗೂ ತಿಳಿಯುವುದಿಲ್ಲ. ಆಗ ಅವನಿಗೆ ಇಡೀ ಆಶ್ರಮದ ಮೇಲೆ ನಿಯಂತ್ರಣ ಸಾಧಿಸುವ ಸಾಧ್ಯತೆಯೂ ಇರುತ್ತದೆ. ಮರುದಿನ ಅವನು ರಹಸ್ಯವಾಗಿ ಗುರುಗಳ ಕುಟೀರದಿಂದ ಆ ವಿಷವನ್ನು ಕದ್ದನು ಮತ್ತು ಗುರುಗಳ ಆಹಾರದಲ್ಲಿ ಬೆರೆಸಿದನು. ಗುರುಗಳು ಆ ರಾತ್ರಿ ಊಟ ಮಾಡಿ ಮಲಗಿದರು. ಆದರೆ ಬೆಳಿಗ್ಗೆ ಇಡೀ ಆಶ್ರಮ ಎದ್ದಿತು. ಆದರೆ ಗುರುಗಳು ಏಳಲಿಲ್ಲ. ಶಿಷ್ಯರು ಗುರುವಿನ ಕುಟೀರಕ್ಕೆ ಹೋಗಿ ಗುರುಗಳು ಮೃತಪಟ್ಟಿರುವುದನ್ನು ನೋಡಿದರು. ಆ ಯುವ ಶಿಷ್ಯನಿಗೆ ಈ ಮಾಹಿತಿ ಸಿಕ್ಕಿದಾಗ ಅವನಿಗೆ ಬಹಳ ಸಂತೋಷವಾಯಿತು ಮತ್ತು ಅವನು ಆಶ್ರಮದ ನಿಯಂತ್ರಣವನ್ನು ವಹಿಸಿಕೊಳ್ಳುವ ಕೆಲಸವನ್ನು ಪ್ರಾರಂಭಿಸಿದನು. ಆಶ್ರಮದಲ್ಲಿ ಒಬ್ಬ ಹಳೆಯ ಶಿಷ್ಯನೂ ಇದ್ದನು. ಅವನು ಎಲ್ಲವನ್ನೂ ಮೌನವಾಗಿ ನೋಡುತ್ತಿದ್ದನು. ಅವನು ತನ್ನ ಕುಟೀರಕ್ಕೆ ಹೋಗಿ ಅಲ್ಲಿಂದ ಒಂದು ಔಷಧಿಯನ್ನು ತೆಗೆದುಕೊಂಡು ಬಂದು ಗುರುಗಳಿಗೆ ಕೊಟ್ಟನು. ಕೆಲವೇ ಸಮಯದಲ್ಲಿ ಗುರುಗಳ ಪ್ರಜ್ಞೆ ಮರಳಿ ಬಂತು ಮತ್ತು ಅವರು ಸರಿಯಾಗಿ ಎದ್ದು ಕುಳಿತುಕೊಂಡರು. ಇದನ್ನು ನೋಡಿ ಆ ಯುವ ಶಿಷ್ಯನ ಕಾಲ ಕೆಳಗಿನ ಭೂಮಿ ಕುಸಿಯಿತು. ಅವನು ಬಹಳ ಭಯಭೀತನಾಗಿದ್ದನು. ಗುರುಗಳು ಉಳಿದ ಶಿಷ್ಯರನ್ನು ಅವರ ಕೆಲಸಗಳಿಗೆ ಕಳುಹಿಸಿದರು ಮತ್ತು ಯುವ ಶಿಷ್ಯನನ್ನು ತಮ್ಮ ಬಳಿಗೆ ಕರೆದು, ನೀನು ಇನ್ನೂ ವಿಶ್ವಾಸಾರ್ಹನೇ? ನೀನು ನನಗೆ ಮೋಸ ಮಾಡುವುದಿಲ್ಲವೇ? ನೀನು ಸ್ವಾರ್ಥಿ ಅಲ್ಲವೇ ಎಂದು ಕೇಳಿದರು. ಶಿಷ್ಯನು ಗುರುವಿನ ಪಾದಗಳಿಗೆ ಬಿದ್ದು, ಈ ಅಪರಾಧವನ್ನು ನಾನು ಹೇಗೆ ಮಾಡಿದೆನು ಎಂದು ನನಗೆ ಗೊತ್ತಿಲ್ಲ. ನಾನು ಇಲ್ಲಿಯವರೆಗೆ ಯಾರಿಗೂ ಮೋಸ ಮಾಡಿಲ್ಲ. ಜನರು ನನಗೆ ಮೋಸ ಮಾಡುತ್ತಿದ್ದಾರೆ, ಆದರೆ ಇಂದು ನಾನು ನಿಮಗೆ ಏಕೆ ಮತ್ತು ಹೇಗೆ ಮೋಸ ಮಾಡಿದೆನು ಎಂದು ನನಗೆ ತಿಳಿದಿಲ್ಲ ಎಂದನು. ಗುರುಗಳು, ನೀನು ನನಗೆ ಮೋಸ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ನಾನು ನಿನ್ನನ್ನು ಎಂದಿಗೂ ನಂಬಲೇ ಇಲ್ಲ. ನಾನು ಯಾರನ್ನೂ ನಂಬುವುದಿಲ್ಲ. ನಾನು ನನ್ನ ಕಣ್ಣುಗಳಿಂದ ಏನನ್ನು ನೋಡುತ್ತೇನೋ ಅದನ್ನೇ ನಂಬುತ್ತೇನೆ ಮತ್ತು ನಾನು ನಿನ್ನೊಳಗಿನ ಆಸೆಯನ್ನು ನೋಡಲು ಬಯಸಿದ್ದೆ ಮತ್ತು ನಾನು ನಿಮಗೆ ಈ ಆಸೆಯನ್ನು ಉದ್ದೇಶಪೂರ್ವಕವಾಗಿ ನೀಡಿದ್ದೆ. ಏಕೆಂದರೆ ಯಾರನ್ನಾದರೂ ಮೋಸಗೊಳಿಸಲು ಕೇವಲ ಮೂರು ಕಾರಣಗಳಿವೆ. ಮೊದಲನೆಯದು ಸ್ವಾರ್ಥ, ಎರಡನೆಯದು ದುರಾಸೆ ಮತ್ತು ಮೂರನೆಯದು ಅಸೂಯ. ಏ ಎಂದರು. ಆ ಯುವ ಸನ್ಯಾಸಿಯು ಗುರುವಿನ ಬಳಿ, ಆದರೆ ಗುರುಗಳೇ, ನಾನು ನನ್ನನ್ನು ಈ ಸ್ವಾರ್ಥ, ದುರಾಸೆ ಮತ್ತು ಅಸೂಯೆಯಿಂದ ಹೇಗೆ ಮುಕ್ತವಾಗಿಟ್ಟುಕೊಳ್ಳಬಹುದು ಎಂದು ಕೇಳಿದನು. ಗುರುಗಳು, ನಿಮ್ಮನ್ನು ನೀವೇ ಓದಿ, ನಿಮ್ಮನ್ನು ನೀವೇ ತಿಳಿದುಕೊಳ್ಳಿ ಮತ್ತು ನಿಮ್ಮೊಳಗೆ ಪ್ರವೇಶಿಸಲು ಪ್ರಯತ್ನಿಸಿ. ಮನುಷ್ಯನಲ್ಲಿ ಬಹಳ ದೊಡ್ಡ ಸಾಧ್ಯತೆಗಳಿವೆ. ಅವನು ತನ್ನನ್ನು ತಾನು ಏನನ್ನಾದರೂ ಮಾಡಿಕೊಳ್ಳಬಹುದು. ಅವನು ಏನಾದರೂ ಆಗಬಹುದು ಮತ್ತು ನಿಮಗೆ ಅವಕಾಶ ಸಿಗದಿದ್ದಾಗ ನಿಮ್ಮೊಳಗೆ ನೋಡಿ ಮತ್ತು ನೀವು ಏಕೆ ಬದಲಾಗುತ್ತಿದ್ದೀರಿ, ಯಾರು ನಿಮ್ಮನ್ನು ಬದಲಾಯಿಸುತ್ತಿದ್ದಾರೆ, ಈ ಬದಲಾವಣೆ ಒಳ್ಳೆಯದೋ ಕೆಟ್ಟದೋ ಎಂದು ತಿಳಿಯಲು ಪ್ರಯತ್ನಿಸಿ.
ಆತ್ಮಾವಲೋಕನ ಮಾಡಿಕೊಳ್ಳಿ. ಗುರುಗಳ ಈ ಮಾತುಗಳನ್ನು ಕೇಳಿ ಶಿಷ್ಯನು ಮತ್ತೆ ಅವರ ಪಾದಗಳಿಗೆ ಬಿದ್ದು, ಗುರುಗಳೇ, ನಾನು ನಿಮ್ಮ ಶಿಷ್ಯನಾಗಲು ಬಯಸುತ್ತೇನೆ ಮತ್ತು ನಾನು ಯಾರು, ನಾನು ಏನು ಮತ್ತು ನಾನು ಏನು ಮತ್ತು ನಾನು ಏಕೆ ಬದಲಾಗುತ್ತೇನೆ ಎಂದು ತಿಳಿಯಲು ಬಯಸುತ್ತೇನೆ ಎಂದನು. ಗುರುಗಳು, ನಮ್ಮ ಸುತ್ತಲೂ ಅಂತಹ ಅನೇಕ ಜನರಿದ್ದಾರೆ ಮತ್ತು ಅಂತಹ ಅನೇಕ ಜನರು ಇದ್ದಾರೆ. ಅವರು ಎಂದಿಗೂ ತಮ್ಮ ಸ್ವಾರ್ಥ, ದುರಾಸೆ ಮತ್ತು ಅಸೂಯೆಯ ಕಾರಣದಿಂದ ಯಾರಿಗೂ ಮೋಸ ಮಾಡಿಲ್ಲ. ಅವರು ಯಾರ ವಿಶ್ವಾಸಘಾತವನ್ನೂ ಮಾಡುವುದಿಲ್ಲ. ಒಬ್ಬ ವ್ಯಕ್ತಿಯು ಯಾರನ್ನೂ ನೋಡುವುದಿಲ್ಲ ಎಂದು ಅನಿಸಿದಾಗ ಮಾತ್ರ ಮೋಸ ಮಾಡುತ್ತಾನೆ ಮತ್ತು ಭವಿಷ್ಯದಲ್ಲಿ ತಾನು ಏನು ಮಾಡುತ್ತಿದ್ದೇನೆ ಎಂದು ಯಾರಿಗೂ ತಿಳಿಯುವುದಿಲ್ಲ ಎಂದು ಅನಿಸಿದಾಗ ಮಾತ್ರ ಮೋಸ ಮಾಡುತ್ತಾನೆ. ಸಿಕ್ಕಿಬಿದ್ದ ನಂತರ ಅವನು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಹೆಚ್ಚಾಗಿ, ನಾನು ಏನನ್ನೂ ಮಾಡಲು ಸಾಧ್ಯವಾಗಲಿಲ್ಲ, ಇದು ಕೊನೆಯ ಮಾರ್ಗವಾಗಿತ್ತು, ನನಗೆ ಒತ್ತಾಯಿಸಲಾಗಿತ್ತು ಎಂದು ವಾದಿಸುತ್ತಾನೆ. ಆದರೆ ಇದು ಪ್ರತಿ ವಿಶ್ವಾಸಘಾತದ ಹಿಂದೆ ಅಡಗಿರುವ ಮೋಸದ ಹಿಂದಿನ ಸತ್ಯವಾಗಿದೆ. ಆದರೂ ವ್ಯಕ್ತಿಯು ಇದನ್ನು ಉದ್ದೇಶಪೂರ್ವಕವಾಗಿ ಮಾಡುತ್ತಾನೆ ಎಂದರು. ಗುರುಗಳು ಶಿಷ್ಯನ ಕಣ್ಣುಗಳನ್ನು ನೋಡುತ್ತಾ ಹೇಳಿದರು, ಜ್ಞಾಪಕವಿರಲಿ, ನಾವು ಯಾರನ್ನಾದರೂ ಮೋಸಗೊಳಿಸಿದಾಗ ನಾವು ಅವರ ಆಂತರಿಕ ಅರಿವಿಗೆ ನೋವುಂಟು ಮಾಡುತ್ತೇವೆ ಮತ್ತು ಅವರು ಎಷ್ಟು ಕೆಟ್ಟದಾಗಿ ಗಾಯಗೊಳ್ಳುತ್ತಾರೆಂದರೆ ನಂತರ ಅವರು ಯಾರನ್ನೂ ನಂಬಲು ಸಾಧ್ಯವಾಗುವುದಿಲ್ಲ. ಅವರು ಒಳಗಿನಿಂದ ಬಹಳ ದುಃಖಿತರು ಮತ್ತು ಒಂಟಿತನವನ್ನು ಅನುಭವಿಸಲು ಪ್ರಾರಂಭಿಸುತ್ತಾರೆ. ಆದ್ದರಿಂದ ಯಾರೂ ನಿಮಗೆ ಮೋಸ ಮಾಡಬಾರದು ಎಂದು ನೀವು ಬಯಸಿದರೆ ನಿಮ್ಮ ಕಣ್ಣು, ಕಿವಿ ಮತ್ತು ಮನಸ್ಸನ್ನು ತೆರೆದಿಡಿ. ಜನರ ಮೇಲೆ ವಿಶ್ವಾಸವಿಡಿ, ಆದರೆ ಅವರು ನಿಮ್ಮ ಲಾಭ ಪಡೆಯುವಷ್ಟು ವಿಶ್ವಾಸ ಇಡಬೇಡಿ. ಯಾವಾಗಲೂ ನಿಮ್ಮ ಪ್ರಮುಖ ಕಾರ್ಯಗಳ ಮೇಲೆ ನಿಯಂತ್ರಣವಿರಲಿ ಮತ್ತು ಕೆಲವೊಮ್ಮೆ ನಿಮ್ಮನ್ನೇ ಪರೀಕ್ಷಿಸಿಕೊಳ್ಳಿ. ಏಕೆಂದರೆ ನೀವು ತಪ್ಪಿಸಲು ಬಯಸುವ ಮೋಸವನ್ನು ನೀವು ಇನ್ನೊಬ್ಬರೊಂದಿಗೆ ಮಾಡುತ್ತಿದ್ದೀರಾ? ಒಂದು ವೇಳೆ ಯಾರಾದರೂ ನಿಮಗೆ ಮೋಸ ಮಾಡುತ್ತಿದ್ದರೆ ನಿರಾಶೆಗೊಳ್ಳಬೇಡಿ, ಏಕೆಂದರೆ ಪ್ರತಿ ವಿಶ್ವಾಸಘಾತವು ಒಬ್ಬ ವ್ಯಕ್ತಿಗೆ ಏನನ್ನಾದರೂ ಕಲಿಸುತ್ತದೆ. ಮೋಸ ಹೋದ ನಂತರ ಒಬ್ಬ ವ್ಯಕ್ತಿಯು ಮೊದಲಿನದಕ್ಕಿಂತ ಹೆಚ್ಚು ಎಚ್ಚರಿಕೆಯಿಂದ ಮತ್ತು ಜಾಗರೂಕನಾಗುತ್ತಾನೆ. ಆದ್ದರಿಂದ ನಿಮ್ಮ ಜೀವನವನ್ನು ಹಾಳುಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಡಿ, ಬದಲಾಗಿ ಅದನ್ನು ಒಂದು ಪಾಠವೆಂದು ತಿಳಿದು ಮುಂದೆ ಸಾಗಿ. ಗುರುಗಳು, ಇವು ಮೋಸಗಾರ ವ್ಯಕ್ತಿಯ ಗುರುತುಗಳು. ಒಬ್ಬ ಕುತಂತ್ರದ ವ್ಯಕ್ತಿ ನಿಮಗೆ ಮೋಸ ಮಾಡಬಹುದು, ನಿಮ್ಮ ಸಂತೋಷವನ್ನು ಕದಿಯಬಹುದು ಮತ್ತು ಆಶೆಯ ಆಳವಾದ ಸಮುದ್ರದಲ್ಲಿ ಮುಳುಗಿಸಿ ನಿಮ್ಮ ಜೀವನವನ್ನು ಕೊನೆಗೊಳಿಸಬಹುದು. ಮೊದಲ ಗುರುತು, ಸುಳ್ಳುಗಾರನಾದ ಮೋಸಗಾರನಾದ ವ್ಯಕ್ತಿಯು ಎಲ್ಲವನ್ನೂ ನಿಮ್ಮಿಂದ ಮರೆಮಾಚುತ್ತಾನೆ. ನೀವು ಅವನ ಬಗ್ಗೆ ಇತರ ಜನರಿಂದ ತಿಳಿದುಕೊಳ್ಳುವಿರಿ ಮತ್ತು ನೀವು ಕೇಳಿದಾಗ ಅವನು ನಿಮಗೆ ಹೇಳಲು ಮರೆತಿದ್ದೇನೆ ಎಂದು ಹೇಳುತ್ತಾನೆ. ಅವನೊಂದಿಗೆ ಬಹಳ ಸಮಯ ಕಳೆದರೂ ಅವನ ಬಗ್ಗೆ ನಿಮಗೆ ಹೆಚ್ಚು ತಿಳಿಯುವುದಿಲ್ಲ. ಅವನು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾನೆ, ಅವನ ಜೀವನದಲ್ಲಿ ಏನಾಗುತ್ತಿದೆ ಎಂಬುದರ ಬಗ್ಗೆ ಅವನು ಯಾವಾಗಲೂ ನಿಮ್ಮನ್ನು ಗೊಂದಲಕ್ಕೀಡು ಮಾಡುತ್ತಾನೆ, ಏಕೆಂದರೆ ಅವನು ಎಲ್ಲವನ್ನೂ ನಿಮ್ಮ ಇಂದ ಮರೆಮಾಚುತ್ತಾನೆ, ಏಕೆಂದರೆ ಅವನು ನಿಜವಾದ ವ್ಯಕ್ತಿಯೇ ಅಲ್ಲ. ನಿಜವಾದ ವ್ಯಕ್ತಿಗೆ ತನ್ನ ಬಗ್ಗೆ ಹೇಳಲು ಯಾವುದೇ ತೊಂದರೆಯಿಲ್ಲ. ಅವನು ನಿಮ್ಮೊಂದಿಗೆ ಬಹುತೇಕ ಎಲ್ಲವನ್ನೂ ಹಂಚಿಕೊಳ್ಳುತ್ತಾನೆ. ಆದರೆ ಒಬ್ಬ ಮೋಸಗಾರ ಬಹಳ ಎಚ್ಚರಿಕೆಯಿಂದ ನಡೆಯುತ್ತಾನೆ. ಆದ್ದರಿಂದ ನಾವು ಯಾರೊಂದಿಗೆ ಸಂಬಂಧದಲ್ಲಿದ್ದೇವೆ, ಯಾರೊಂದಿಗೆ ನಮ್ಮ ಜೀವನದ ವಿಶ್ವಾಸ ಮತ್ತು ಪ್ರೀತಿಯನ್ನು ಹಂಚಿಕೊಳ್ಳಲು ಹೊರಟಿದ್ದೇವೆ, ಅವರು ನಮ್ಮೊಂದಿಗೆ ತಮ್ಮ ಜೀವನದ ಸಂಪೂರ್ಣ ಕಥೆಯನ್ನು ಹಂಚಿಕೊಳ್ಳುತ್ತಾರೆಯೇ ಅಥವಾ ಇಲ್ಲವೇ ಅವರು ನಮ್ಮಿಂದ ವಿಷಯಗಳನ್ನು ಮರೆಮಾಡುತ್ತಾರೆಯೇ? ಒಂದು ವೇಳೆ ಅವರು ಮರೆಮಾಡಿದರೆ ಆ ವ್ಯಕ್ತಿಯು ದೊಡ್ಡ ಮೋಸಗಾರ. ಎರಡನೆಯ ಗುರುತು, ಮೋಸಗಾರ ಅಥವಾ ನಮ್ಮೊಂದಿಗೆ ನಿಜವಾದ ಪ್ರೀತಿಯಿಲ್ಲದ ವ್ಯಕ್ತಿ ನಮ್ಮನ್ನು ಕಾಳಜಿ ಮಾಡುವುದಿಲ್ಲ. ನಾವು ಎಷ್ಟು ಕಾಳಜಿ ಮಾಡಿದರೂ, ನಾವು ಅವನಿಗೆ ಏನೇ ಮಾಡಿದರೂ ಅವನು ನಮ್ಮನ್ನು ಸ್ವಲ್ಪವೂ ಕಾಳಜಿ ಮಾಡುವುದಿಲ್ಲ. ಮತ್ತು ಇದು ಒಮ್ಮೆ ಮಾತ್ರ ಕಾಣಿಸುವುದಿಲ್ಲ, ಪದೇ ಪದೇ ಕಾಣಿಸುತ್ತದೆ. ಆದರೆ ನಾವು ಇದನ್ನು ನಿರ್ಲಕ್ಷಿಸುತ್ತೇವೆ. ಇದು ನಮ್ಮ ತಪ್ಪಾಗಿದೆ, ಏಕೆಂದರೆ ನಾವು ಮೋಹಿತರಾಗಿರುವುದರಿಂದ ನಮ್ಮ ಕಣ್ಣುಗಳ ಮುಂದೆಯೇ ಸತ್ಯವನ್ನು ನೋಡಲು ಸಾಧ್ಯವಾಗುವುದಿಲ್ಲ. ನಾವು ಸ್ವಲ್ಪ ಹೆಚ್ಚು ಎಚ್ಚರಿಕೆಯಿಂದ ನೋಡಲು ಪ್ರಯತ್ನಿಸಿದರೆ ಅವನು ನಮ್ಮನ್ನು ಕಾಳಜಿ ಮಾಡುವುದಿಲ್ಲ ಎಂದು ನಮಗೆ ತಿಳಿಯುತ್ತದೆ. ಮೂರನೆಯ ಗುರುತು, ಒಬ್ಬ ಮೋಸಗಾರ ದೊಡ್ಡ ಸುಳ್ಳುಗಾರನೂ ಆಗಿರುತ್ತಾನೆ. ಅವನ ಮಾತುಗಳು ಅವನ ನಡತೆಯೊಂದಿಗೆ ಹೊಂದಿಕೆಯಾಗುವುದಿಲ್ಲ. ಅವನ ನಾಲಿಗೆ ಬದಲಾಗುತ್ತಿರುತ್ತದೆ. ಅವನು ತನ್ನ ಮಾತುಗಳನ್ನು ಉಳಿಸಿಕೊಳ್ಳುವುದಿಲ್ಲ. ಆದರೆ ನಾವು ಅವನ ಸುಳ್ಳಿನಲ್ಲಿ ಸಹ ಸಿಕ್ಕಿಹಾಕಿಕೊಳ್ಳುತ್ತೇವೆ. ಆದ್ದರಿಂದ ನಾವು ಅವನನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ನಾಲ್ಕನೆಯ ಗುರುತು, ಒಬ್ಬ ಮೋಸಗಾರ ನಮ್ಮ ಮುಖದ ಮುಂದೆ ಪ್ರಶಂಸೆ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾನೆ, ಆದರೆ ಅವನು ಎಂದಿಗೂ ನಮ್ಮನ್ನು ಪ್ರಶಂಸಿಸುವುದಿಲ್ಲ ಮತ್ತು ನಮಗೆ ಗೌರವ ನೀಡುವುದಿಲ್ಲ. ನಾವು ಅವನಿಗೆ ಸಾಯುವಷ್ಟು ಏನಾದರೂ ಮಾಡಿದರೂ ಅವನು ನಮ್ಮನ್ನು ಎಂದಿಗೂ ಮೆಚ್ಚುವುದಿಲ್ಲ ಮತ್ತು ನಾವು ನಮ್ಮ ಜೀವನದಲ್ಲಿ ನೀಡುವಷ್ಟು ಪ್ರಾಮುಖ್ಯತೆಯನ್ನು ಅವನು ನಮಗೆ ನೀಡುವುದಿಲ್ಲ, ಏಕೆಂದರೆ ಅವನು ಒಂದು ದಿನ ನಮಗೆ ಮೋಸ ಮಾಡುತ್ತಾನೆ. ಆದ್ದರಿಂದ ನಾವು ಮೊದಲೇ ಎಚ್ಚರದಿಂದಿರುವುದು ಉತ್ತಮ. ನಾವು ಈಗಾಗಲೇ ಬಹಳಷ್ಟು ಮೋಸಗಳನ್ನು ಅನುಭವಿಸಿದ್ದೇವೆ. ಐದನೆಯ ಗುರುತು, ಅವರು ಏನು ಹೇಳುತ್ತಾರೆ ಎಂಬುದರ ಬಗ್ಗೆ ಗಮನ ಕೊಡುವ ಬದಲು ಅವರ ಕಾರ್ಯಗಳ ಮೇಲೆ ಗಮನಹರಿಸಿ. ಮಾತನಾಡುವುದು ಬಹಳ ಸುಲಭ, ಆದರೆ ಅದನ್ನು ಮಾಡುವುದು ಬಹಳ ಕಷ್ಟ. ಮತ್ತು ಹೆಚ್ಚಿನ ಜನರು ಈ ಮಾತುಗಳಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾರೆ. ಆದ್ದರಿಂದ ಅವರು ನಿಮ್ಮೊಂದಿಗೆ ಎಷ್ಟೇ ಮಾತನಾಡಿದರೂ, ಎಷ್ಟೇ ಭರವಸೆಗಳನ್ನು ನೀಡಿದರೂ, ಅವರು ಅದನ್ನು ಕಾರ್ಯರೂಪಕ್ಕೆ ತರುವವರೆಗೂ ಅವರನ್ನು ನಂಬಬೇಡಿ. ಆರನೆಯ ಗುರುತು, ಇದು ಸಾಮಾನ್ಯವಾಗಿ ಪ್ರೀತಿಯ ಸಂಬಂಧಗಳಲ್ಲಿ ಕಂಡುಬರುತ್ತದೆ. ಮೋಸಗಾರನು ತನ್ನನ್ನು ಪ್ರೀತಿಸುವ ವ್ಯಕ್ತಿಯನ್ನು ಹೇಗೆ ಹಿಡಿದಿಟ್ಟುಕೊಳ್ಳುತ್ತಾನೆ ಎಂದರೆ ಅವನು ಯಾವಾಗಲೂ ಅವರ ಮುಂದೆ ಲಭ್ಯವಿರುತ್ತಾನೆ. ಅವನು ಎಲ್ಲಿಗೂ ಹೋಗುವುದಿಲ್ಲ. ಅವನು ಅವರಿಗಾಗಿ ಇಲ್ಲಿಯೇ ಇರುತ್ತಾನೆ. ಅವನು ಅವರಿಗೆ ಗೌರವ ನೀಡುವುದಿಲ್ಲ ಮತ್ತು ಗೌರವ ಪಡೆಯುವುದಿಲ್ಲ. ಮತ್ತು ಗೌರವಕ್ಕಾಗಿ ವಿನಂತಿಸಿದರೆ ಅವನು ಅವರನ್ನು ಇನ್ನಷ್ಟು ಅವಮಾನಿಸುತ್ತಾನೆ. ಸಂಬಂಧದಲ್ಲಿ ಯಾರಿಂದ ಲಾದರೂ ವಿನಂತಿಸಬೇಕಾದರೆ ಅದರಲ್ಲಿ ನಿಮಗೆ ಪ್ರೀತಿಯಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುವ ವ್ಯಕ್ತಿ ನಿಮ್ಮೊಂದಿಗೆ ಹೆಚ್ಚಿನ ಸಮಯ ಕಳೆಯಲು ಬಯಸುತ್ತಾನೆ. ನೀವು ಸಮಯಕ್ಕಾಗಿ ವಿನಂತಿಸಬೇಕಾದರೆ ಅದರಲ್ಲಿ ನಿಮಗೆ ಪ್ರೀತಿಯಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ಏಳನೆಯ ಗುರುತು, ಅವನು ಎಲ್ಲದಕ್ಕೂ ಸಮಯವನ್ನು ಕಂಡುಹಿಡಿಯಬಹುದು, ಆದರೆ ಎಂದಿಗೂ ನಿಮಗಾಗಿ ಸಮಯವನ್ನು ಕಂಡುಹಿಡಿಯುವುದಿಲ್ಲ. ಅವನು ತನ್ನ ಜೀವನದಲ್ಲಿ ನಿಮಗಾಗಿ ಏನನ್ನೂ ಬಿಡುವುದಿಲ್ಲ, ಆದರೆ ಎಂದಿಗೂ ನಿಮ್ಮನ್ನು ಬಿಡುವುದಿಲ್ಲ. ಅವನಿಗೆ ಮನಸ್ಸು ಬಂದಾಗ ಮಾತ್ರ ನಿಮ್ಮೊಂದಿಗೆ ಮಾತನಾಡುತ್ತಾನೆ, ನಿಮಗೆ ಅವರ ಅಗತ್ಯವಿದ್ದಾಗ ಅಲ್ಲ. ಅವನು ನಿಮ್ಮನ್ನು ಬೇರೆಯವರೊಂದಿಗೆ ಬದಲಾಯಿಸಬಹುದು, ಆದರೆ ನಿಮಗಾಗಿ ಏನನ್ನೂ ಬದಲಾಯಿಸುವುದಿಲ್ಲ, ಅವರ ಅಭ್ಯಾಸಗಳಾಗಲಿ, ಅವರ ಸ್ವಭಾವವಾಗಲಿ ಅಥವಾ ಅವರ ಅನುಕೂಲವಾಗಲಿ. ಎಂಟನೆಯ ಗುರುತು, ಅವನು ಎಂದಿಗೂ ನಿಮಗೆ ಸಮರ್ಪಿತನಾಗಿರುವುದಿಲ್ಲ ಮತ್ತು ನಿಮ್ಮೆಡೆಗೆ ವಿಧೇಯನಾಗಿರುವುದಿಲ್ಲ. ಏನೇ ಆಗಲಿ ನಾವು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತೇವೆ, ಯಾವುದೇ ಸಮಯವಾಗಲಿ ನಾವು ಬೆಂಬಲಿಸುತ್ತೇವೆ ಎಂದು ಹೇಳಿದರೂ ಅವನು ಕೇವಲ ತನ್ನ ಷರತ್ತುಗಳ ಮೇಲೆ ಮಾತ್ರ ನಿಮ್ಮೊಂದಿಗೆ ಇರುತ್ತಾನೆ. ಅವನಿಗೆ ಆರಾಮ ಮತ್ತು ಸಂತೋಷವಾಗಿದ್ದಾಗ ಮಾತ್ರ ನಿಮ್ಮೊಂದಿಗ ಎ ಇರುತ್ತಾನೆ ಮತ್ತು ಸ್ವಲ್ಪವೂ ನೋವಾದರೆ ಅವನು ಹೊರಟು ಹೋಗುತ್ತಾನೆ, ಏಕೆಂದರೆ ಅವನು ತನ್ನ ಅನುಕೂಲಕ್ಕಾಗಿ ತನ್ನ ಮಿತಿಗಳನ್ನು ಮೀರಿ ಏನನ್ನೂ ಮಾಡಲು ಬರುವುದಿಲ್ಲ. ಒಂಬತ್ತನೆಯ ಗುರುತು, ಅವನು ಯಾವಾಗಲೂ ನಿಮಗೆ ನೋವುಂಟು ಮಾಡುತ್ತಾನೆ, ಕೆಲವೊಮ್ಮೆ ಉದ್ದೇಶಪೂರ್ವಕವಾಗಿ ಮತ್ತು ಕೆಲವೊಮ್ಮೆ ತಾನು ನಿಮಗೆ ಎಷ್ಟು ನೋವುಂಟು ಮಾಡುತ್ತಿದ್ದಾನೆ ಎಂದು ತಿಳಿಯದೆ, ಮತ್ತು ನಿಮ್ಮ ಹೃದಯವು ನಿರಂತರವಾಗಿ ನೋಯುತ್ತದೆ. ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುವ ವ್ಯಕ್ತಿಯೊಂದಿಗೆ ನೀವು ಸಂತೋಷವಾಗಿರುತ್ತೀರಿ. ಅವರೊಂದಿಗೆ ಇದ್ದಾಗ ನೀವು ಗಾಳಿಯಲ್ಲಿ ಹಗುರವಾಗಿ ಹಾರುತ್ತಿರುವಂತೆ ಅನಿಸುತ್ತದೆ. ಮತ್ತು ನೀವು ಒಬ್ಬ ಮೋಸಗಾರ ಮತ್ತು ತಪ್ಪು ವ್ಯಕ್ತಿಯೊಂದಿಗೆ ಸಂಬಂಧದಲ್ಲಿದ್ದರೆ ಎಲ್ಲವೂ ಭಾರವಾಗಿ ಮತ್ತು ಅಸಡ್ಡೆಯಿಂದ ಕಾಣುತ್ತದೆ. ಏನೋ ತಪ್ಪಾಗಿದೆ ಎಂದು ಅನಿಸುತ್ತದೆ. ಈ ಸಂಬಂಧ ನಿಮಗೆ ಸರಿಯಾಗಿಲ್ಲ ಎಂದು ಒಳಗಿನಿಂದ ಒಂದು ಧ್ವನಿ ಬರುತ್ತದೆ. ಮತ್ತು ಇದನ್ನು ಕೇಳಿದರೂ ನೀವು ಅದನ್ನು ನಿರ್ಲಕ್ಷಿಸಿದರೆ ಇದು ನಿಮ್ಮ ತಪ್ಪಾಗುತ್ತದೆ. ಹತ್ತನೆಯ ಗುರುತು, ನಿಮ್ಮ ಜೀವನದಲ್ಲಿ ಅವರಿಗೆ ಯಾವುದೇ ಸ್ಥಾನವಿಲ್ಲ. ನಿಮ್ಮ ಜೀವನದಲ್ಲಿ ಅವರಿಗೆ ಯಾವುದೇ ವಿಶೇಷ ಸ್ಥಾನವಿಲ್ಲ. ಅವರಿಗೆ ಬೇಕಾದಾಗ ಅವರು ನಿಮ್ಮನ್ನು ಸುಲಭವಾಗಿ ನಿಮ್ಮ ಜೀವನದಿಂದ ಹೊರಹಾಕಬಹುದು ಮತ್ತು ಅವರಿಗೆ ಯಾವುದೇ ವ್ಯತ್ಯಾಸವೆನಿಸುವುದಿಲ್ಲ. ನೀವು ಇದನ್ನು ನಂಬದಿದ್ದರೆ ಮತ್ತು ಅವರ ಸತ್ಯವನ್ನು ತಿಳಿದುಕೊಳ್ಳಲು ಬಯಸಿದರೆ ನಿಮ್ಮ ಜೀವನದಿಂದ ಕೆಲವು ದಿನಗಳ ಕಾಲ ಕಣ್ಮರೆಯಾಗಿ. ಅವರಿಗೆ ಯಾವುದೇ ವ್ಯತ್ಯಾಸವೆನಿಸುವುದಿಲ್ಲ, ಬದಲಿಗೆ ಅವರು ಸಂತೋಷವಾಗಿರುತ್ತಾರೆ. ಒಳ್ಳೆಯದಾಯಿತು, ಸಮಸ್ಯೆ ನಮ್ಮ ಜೀವನದಿಂದ ಹೋಯಿತು, ಈಗ ನಾವು ಸ್ವತಂತ್ರರಾಗಿದ್ದೇವೆ ಮತ್ತು ನಮಗೆ ಬೇಕಾದುದನ್ನು ಮಾಡಬಹುದು ಎಂದು. ನೀವು ಸಹ ಇಂತಹ ವ್ಯಕ್ತಿಯೊಂದಿಗೆ ಸಂಬಂಧದಲ್ಲಿದ್ದರೆ ನಿಮ್ಮ ಬುದ್ಧಿಯನ್ನು ಹಿಡಿತಕ್ಕೆ ತಂದುಕೊಳ್ಳಿ ಮತ್ತು ಆದಷ್ಟು ಬೇಗ ಇದರಿಂದ ಹೊರಬನ್ನಿ. ನನ್ನನ್ನು ನಂಬಿ, ಇಂತಹ ಸಂಬಂಧದಿಂದ ಹೊರಬಂದ ನಂತರ ನಿಮಗೆ ಸುಖ, ಶಾಂತಿ ಮತ್ತು ಪ್ರೀತಿ ಸಿಗುತ್ತದೆ. ಮತ್ತು ಜಗತ್ತಿನಲ್ಲಿ ಒಬ್ಬನೇ ವ್ಯಕ್ತಿಯಿದ್ದಾನೆಯೇ? ನೀವು ಒಬ್ಬ ಕೆಟ್ಟ ವ್ಯಕ್ತಿಯನ್ನು ಬಿಟ್ಟು ಬಿಟ್ಟರೆ ಒಳ ಳೆಯ ಜನರು ನಿಮ್ಮ ಜೀವನಕ್ಕೆ ಬರುತ್ತಾರೆ, ಅವರು ನಿಮಗೆ ಗೌರವ ಮತ್ತು ಪ್ರೀತಿಯನ್ನು ನೀಡುತ್ತಾರೆ. ಮತ್ತು ನೀವು ಇಂತಹ ಸುಳ್ಳುಗಾರನೊಂದಿಗೆ ಇರುವವರೆಗೆ ನೀವು ನಿಮ್ಮ ಒಳ್ಳೆಯ ಜನರನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಆದರೆ ನೀವು ಇಂತಹ ಮೋಸಗಾರನನ್ನು ಬಿಟ್ಟು ಬಿಟ್ಟ ತಕ್ಷಣ ಒಳ್ಳೆಯ ಜನರು ನಿಮ್ಮ ಜೀವನಕ್ಕೆ ಬರಲು ಪ್ರಾರಂಭಿಸುತ್ತಾರೆ. ಮತ್ತು ಇನ್ನೊಂದು ವಿಷಯ, ಇತ್ತೀಚೆಗೆ ಪ್ರೀತಿಯಲ್ಲಿ ಮೋಸ ಹೋಗಿರುವ ಜನರು ಪ್ರೀತಿ ಏನೂ ಇಲ್ಲ, ಎಲ್ಲವೂ ಸುಳ್ಳು, ಇತ್ತೀಚೆಗೆ ಎಲ್ಲವೂ ಸುಳ್ಳು ಎಂದು ಹೇಳುತ್ತಾರೆ. ಆದರೆ ಇದು ಸಂಪೂರ್ಣವಾಗಿ ಸರಿಯಲ್ಲ. ನಿಮಗೆ ಮೋಸ ಮಾಡಿದ ವ್ಯಕ್ತಿಗೆ ಪ್ರೀತಿಯ ಅರ್ಥ ತಿಳಿದಿರಲಿಲ್ಲ. ಆದರೆ ಇಂದಿಗೂ ಜಗತ್ತಿನಲ್ಲಿ ಪ್ರೀತಿ ಹೇಗೆ ಮಾಡಬೇಕು ಮತ್ತು ಅದನ್ನು ಹೇಗೆ ಉಳಿಸಿಕೊಳ್ಳಬೇಕು ಎಂದು ತಿಳಿದಿರುವ ಅನೇಕ ಜನರಿದ್ದಾರೆ. ಮೋಸ ಹೋದ ಜನರು ತಮ್ಮ ಕಡೆಯಿಂದ ನಿಜವಾದ ಪ್ರೀತಿಯನ್ನು ಮಾಡುತ್ತಾರೆ. ಪ್ರೀತಿ ದೇವರ ಉಡುಗೊರೆ ಮತ್ತು ಈ ಜಗತ್ತು ಪ್ರೀತಿಯ ಮೇಲೆ ಆಧಾರಿತವಾಗಿದೆ.
ಒಬ್ಬ ತಪ್ಪು ವ್ಯಕ್ತಿ ನಿಮ್ಮ ಪ್ರೀತಿಯನ್ನು ಅರ್ಥಮಾಡಿಕೊಳ್ಳದಿದ್ದರೆ ಈ ಜಗತ್ತಿನಲ್ಲಿ ಪ್ರೀತಿ ಇಲ್ಲ ಎಂದು ಇದರ ಅರ್ಥವಲ್ಲ. ಈ ಜಗತ್ತು ಪ್ರೀತಿಯ ಮೇಲೆ ಆಧಾರಿತವಾಗಿದೆ. ಈ ಪ್ರಸಿದ್ಧ ನೃತ್ಯ ಜಗತ್ತು ಕೇವಲ ಪ್ರೀತಿಸುವ ಜನರ ಕಾರಣದಿಂದಾಗಿ ಅಸ್ತಿತ್ವದಲ್ಲಿದೆ. ಮತ್ತು ಕೊನೆಯಲ್ಲಿ ಇನ್ನೊಂದು ವಿಷಯ, ನಿಮ್ಮ ಕುಟುಂಬದ ಸದಸ್ಯರಿಂದ ನಿಮಗೆ ಮೋಸವಾಗಿದ್ದರೆ ಅಥವಾ ಪರಸ್ಪರ ತಪ್ಪುಗ್ರಹಿಕೆಗಳಾಗಿದ್ದರೆ ಒಬ್ಬರ ಮಾತುಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ, ಒಬ್ಬರನ್ನೊಬ್ಬರು ತಿಳಿದುಕೊಳ್ಳಿ ಮತ್ತು ಒಬ್ಬರನ್ನೊಬ್ಬರು ಕ್ಷಮಿಸಿ. ಏಕೆಂದರೆ ಸ್ನೇಹಿತರೆ, ನಿಮಗೆ ಅನೇಕ ಜನರು ಸಿಗುತ್ತಾರೆ, ಆದರೆ ನಿಮ್ಮ ಕುಟುಂಬದ ಸದಸ್ಯರಂತಹವರು ಇಡೀ ವಿಶ್ವದಲ್ಲಿ ಬೇರೆಲ್ಲಿಯೂ ಸಿಗುವುದಿಲ್ಲ. ಹೌದು, ಅವರ ದೃಷ್ಟಿಕೋನ ಸ್ವಲ್ಪ ವಿಭಿನ್ನವಾಗಿರಬಹುದು. ಅವರು ನಿಮ್ಮ ಕುಟುಂಬದ ಹೊರಗಿನವರಾದ ನಿಮ್ಮ ಸ್ನೇಹಿತರು, ದೂರದ ಸಂಬಂಧಿಕರು ಅಥವಾ ನೆರೆಹೊರೆಯವರಂತೆ ಸ್ವಲ್ಪ ದೂರವಿರಬಹುದು. ಆದರೆ ಕುಟುಂಬದ ಸದಸ್ಯರನ್ನು ಕ್ಷಮಿಸುವುದು ಬುದ್ಧಿವಂತಿಕೆಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಿಯ ಸ್ನೇಹಿತರೆ, ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ ವಿಡಿಯೋ ನಿಮಗೆ ಸ್ಪಂದಿಸಿದರೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಪ್ರತಿಯೊಂದು ಬೆಂಬಲವೂ ನಮ್ಮ ಶಕ್ತಿ ಮತ್ತು ನಿಮ್ಮ ಬದುಕಿಗೆ ಪ್ರೇರಣೆಯ ದೀಪ. ಧನ್ಯವಾದಗಳು. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ.